ಯುಗಾದಿ ಬಳಿಕ ಯಾವ ರಾಶಿಯವರಿಗೆ ಅಂದರೆ ತುಂಬ ಚೆನ್ನಾಗಿದೆ ಅಂತ?
ಯುಗಾದಿ ನಂತರ ನಾವು ಇಲ್ಲಿ ಒಂದು ತಿಂಗಳ ಅಂದರೆ ವಿಶೇಷವಾಗಿ 38-39 ದಿವಸಗಳವರೆಗೆ ಮಾತ್ರ ಈ ಫಲವನ್ನು ಹೇಳುವಂಥದ್ದು. ಆನಂತರದಲ್ಲಿ ಗುರುವಿನ ಗೋಚಾರದಿಂದ ಎಲ್ಲ ರಾಶಿಗಳಿಗೆ ಫಲಗಳು ವಿಶೇಷವಾಗಿ ಚೇಂಜ್ ಆಗಿರತಕ್ಕಂಥದ್ದು. ಆದರೂ ಈಗ ವಿಶೇಷವಾಗಿ ನಾವು ಯುಗಾದಿಯ ಆರಂಭದ ಭವಿಷ್ಯದಿಂದ ವೃಷಭ ರಾಶಿ, ತುಲಾ ರಾಶಿ, ಮಕರ ರಾಶಿ ಇತ್ಯಾದಿಗಳನ್ನು ನೋಡಿದಾಗ ಅವರಿಗೆಲ್ಲರಿಗೂ ಶುಭ ಇದ್ದೇ ಇದೆ.
ಅಂದರೆ ಯಾವ ರಾಶಿಯವರು ತುಂಬ ಜಾಗ್ರತೆ ಮಾಡಬೇಕು?
ಮೀನರಾಶಿಯವರಿಗೆ ತುಂಬ ಜಾಗ್ರತೆಯನ್ನು ನಾವು ಹೇಳ್ತೇವೆ. ಸ್ವಲ್ಪ ಮಟ್ಟಿಗೆ ಧನುರಾಶಿಯವರು ಸಹಿತ ಗುರುವಿನ ಸಂಚಾರ ಆಗುವವರಿಗೆ ತಾಳ್ಮೆಯಿಂದ ಇದ್ದು ತಮ್ಮ ದೇವತಾರಾಧನೆಯನ್ನು ಮಾಡಿಕೊಂಡಾಗ ವಿಶೇಷ ಅನುಕೂಲ. ವಿಶೇಷವಾಗಿ ಸಿಂಹರಾಶಿಯವರು ಶ್ರೀರಾಮಚಂದ್ರನ ದರ್ಶನ, ಹಾಗೆ ಆತನ ದೇವಸ್ಥಾನಕ್ಕೆ ಹೋಗಿ ಆತನಿಗೆ ಅರ್ಚನೆ ಪೂಜೆ, ಹಾಗೆ ರಾಮಮಂತ್ರ ಜಪ ಇತ್ಯಾದಿಗಳು ಮಾಡಿದಾಗ ಅವರ ಅರ್ಧಾಷ್ಟಮ ಶನಿ ಇತ್ಯಾದಿಗಳ ದೋಷಗಳು ನಿವೃತ್ತಿಯಾಗಿ ಅವರಿಗೆ ಶುಭ ಆಗತ್ತೆ. ಹೀಗೆ ಎಲ್ಲ ಗ್ರಹಗಳಿಗೂ ಸಂಬಂಧಪಟ್ಟಂತೆ, ಎಲ್ಲ ರಾಶಿಗಳಿಗೂ ಸಂಬಂಧಪಟ್ಟಂತೆ ಎಲ್ಲ ದೇವತೆಗಳ ಅನುಗ್ರಹ ಇದ್ದೇ ಇದ್ದಾಗ ಅದಕ್ಕೆಲ್ಲವೂ ಶುಭ ಫಲವನ್ನು ನಾವು ಹೇಳಬಹುದು. ವಿಶೇಷವಾಗಿ ಈ ಯುಗಾದಿಯಲ್ಲಿ ನಾವು ನೋಡ್ತಕ್ಕಂಥದ್ದು ವರ್ಷ ಭವಿಷ್ಯ. ಅಲ್ಲಿ ಆವಾವ ರಾಶಿಗಳಿಗೆಲ್ಲ ಆಯ ಮತ್ತು ವ್ಯಯ ಅಂತನೆಲ್ಲ ನಾವು ತೆಗೆದುಕೊಳ್ತೇವೆ. ಇದೆಲ್ಲ ಪಂಚಾಂಗ ಶ್ರವಣದಿಂದ ನಾವು ಹೇಳಬಹುದು. ಈ ಯುಗಾದಿ ಪಾಡ್ಯ, ಸಂವತ್ಸರ ಪಾಡ್ಯ ಅಂತ ಕರಿತೀವಿ. ಚೈತ್ರ ಮಾಸ ಪಾಡ್ಯದಿಂದ ಪಂಚಾಂಗ ಶ್ರವಣ ಮಾಡ್ತಕ್ಕಂಥದ್ದು ಸನಾತನ ಕಾಲದಿಂದಲೂ ನಮ್ಮ ಪದ್ಧತಿ ನಡ್ಕೊಂಡು ಬಂದಿದೆ. ಆ ದಿವಸ ದೇವಸ್ಥಾನದಲ್ಲಿ ಪಂಚಾಂಗ ಶ್ರವಣವನ್ನು ಮಾಡುವುದರಿಂದ ಏನೇ ದುಃಖಗಳು ಕಷ್ಟಗಳು ಅವೆಲ್ಲ ದೂರ ಆಗ್ತವೆ ಅಂತ ಹೇಳಿದ್ದೆ. ಹಿತೈಷೈಶ್ವರ್ಯಮಾಪ್ನೋತಿ ವಾರಾತ್ ಆಯುಷ್ಯವರ್ಧನಂ ನಕ್ಷತ್ರಾತ್ ಹರತೆ ಪಾಪಂ ಯೋಗಾತ್ ರೋಗ ನಿವಾರಣಂ ಕರ್ಣಾತ್ ಕಾರ್ಯಸಿದ್ಧಿಂಚ ಪಂಚಾಂಗ ಫಲಮುತ್ತಮಂ ಎಂಬುದಾಗಿ ಹೇಳಿದ್ದಾರೆ. ಹಾಗಾಗಿ ನಿತ್ಯವೂ ಪಂಚಾಂಗ ಪಠಣ ಶ್ರವಣ ಮಾಡುವುದರಿಂದ ಎಲ್ಲ ಗ್ರಹಗಳ ಅನುಗ್ರಹ ಆಗತ್ತೆ, ಎಲ್ಲ ದೋಷಗಳು ನಿವೃತ್ತಿಯಾಗುತ್ತವೆ ಎಂಬುದಾಗಿ ಶಾಸ್ತ್ರ ಹೇಳಿರ್ತಕ್ಕಂಥದ್ದು. ವಿಶೇಷವಾಗಿ ನಾವು ಯಾವುದೇ ಸಂಕಲ್ಪ ಮಾಡಬೇಕು ಅಂತಾದಾಗ ತಿಥಿಗಳನ್ನು ಹೇಳ್ತೇವೆ. ಪಾಡ್ಯ, ವಿಧಿಗೆ, ತದಿಗೆ ಇತ್ಯಾದಿ ತಿಥಿ. ತಿಥೈ ಐಶ್ವರ್ಯಮಾಪ್ನೋತಿ, ತಿಥಿಯನ್ನು ನಾವು ಸ್ಮರಣೆ ಮಾಡುವುದರಿಂದ ಐಶ್ವರ್ಯ ಅಭಿವೃದ್ಧಿ ಆಗತ್ತೆ. ವಾರಾದ ಆಯುಷ್ಯವರ್ಧನಂ, ನಾವು ವಾರವನ್ನು ಹೇಳುವುದರಿಂದ ಆಯುಷ್ಯ ಅಭಿವೃದ್ಧಿ ಆಗತ್ತೆ ಅಂತ ಹೇಳ್ತಾರೆ. ಹಾಗೆ ಯೋಗಾದ್ ರೋಗ ನಿವಾರಣ, ಯೋಗ ಕರಣಗಳು ಇತ್ಯಾದಿಗಳೆಲ್ಲ ಪಂಚಾಂಗದಲ್ಲಿ ತಿಳಿಸ್ತಕ್ಕಂಥದ್ದು. ಹಾಗಾಗಿ ಅದನ್ನೆಲ್ಲ ನಾವು ಹೇಳುವುದರಿಂದ ರೋಗ ನಿವಾರಣೆ ಆಗುವಂಥದ್ದು. ನಕ್ಷತ್ರಗಳನ್ನು ಹೇಳ್ತೇವೆ. ನಕ್ಷತ್ರಾಧರತೆ ಪಾಪಂ, ನಮ್ಮ ದೋಷಗಳು ಪಾಪಗಳು ಏನಿದ್ರೂ ನಕ್ಷತ್ರದಲ್ಲೇ ಸ್ಥಿರವಾಗಿರ್ತಕ್ಕಂಥದ್ದು. ಹಾಗಾಗಿ ನಾವು ಶುಭ ಮತ್ತು ಅಶುಭಗಳನ್ನು ತಿಳ್ಕೊಳ್ಬೇಕು ಅಂದರೆ ನಕ್ಷತ್ರವನ್ನು ನೋಡಬೇಕು. ನಕ್ಷತ್ರವನ್ನು ನಾವು ಪೂಜೆ ಪುನಸ್ಕಾರ ಸಂಕಲ್ಪ ಮಾಡುವಾಗ ಅದನ್ನೆಲ್ಲ ನಾವು ಹೇಳುತ್ತೇವೆ. ಅದರಿಂದ ನಮ್ಮ ದೋಷಗಳ ನಿವೃತ್ತಿಯಾಗಿ ಎಲ್ಲರಿಗೂ ಶುಭ ಉಂಟಾಗುತ್ತದೆ ಎಂಬುದಾಗಿ ನಾವು ಹೇಳಬಹುದು.